ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಮ್ಮ ಎಲ್ಲ ಹೆಣ್ಮಕ್ಳಿಗೆ ತುಂಬ ಇಷ್ಟವಾದಂಥ ವಾರ, ಪೂಜೆ ಪುನಸ್ಕಾರಗಳು ತುಂಬ ಜೋರಾಗೆ ಮಾಡುವಂಥ ವಾರ. ನಾನು 8:30 ಹೊತ್ತಿಗೆ ಮನೆ ಬಾಗಿಲು ತೆಗೆದು ಆಚೆ ಬಂದೆ ನೋಡಿ, ಎಷ್ಟು ಸುಡೋ ಬಿಸಿಲು ಇತ್ತು ಅಂತಂದ್ರೆ. ಇವಾಗ ನಾವು ತುಂಬ ಕೂಲಾಗಿ ಇಟ್ಕೊಬೇಕು ಆ್ಯಂಡ್ ಜಾಸ್ತಿ ನೀರು ತಗೋಬೇಕು ನಾವಿವಾಗ. ಹಂಗೆ ಸ್ವಲ್ಪ ಪ್ರಾಣಿ ಪಕ್ಷಿಗಳಿಗೂ ಆಚೆಗಡೆ ನೀರಿಟ್ರೆ ಅವ್ರಿಗೂ ಸಹ ಸ್ವಲ್ಪ ಬಾಯಾರಿಕೆ ತೀರುತ್ತೆ ಅಂತ ಹೇಳ್ತೀನಿ. ಇವತ್ತು ನಾನು ಒಂದು ಫ್ರೆಶ್ ಆ್ಯಂಡ್ ಪಾಸಿಟಿವ್ ಆಗಿ ದಿನನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಿಮ್ಮನ್ನ ನಾನು ಒಂದು ವಿಶೇಷವಾದಂಥ ಸ್ಥಳಕ್ಕೆ ಕರ್ಕೊಂಡು ಹೋಗ್ತೀನಿ. ನೀವು ನನಗೆ ಸಜೆಸ್ಟ್ ಮಾಡಿರೋ ರೀತಿ ನನ್ನ ಹಿಂದಿನ ವಿಡಿಯೋಗೆ, ನನ್ನ ಒಂದು ಸಮಸ್ಯೆಗೆ ತುಂಬ ಚೆನ್ನಾಗಿ ನನಗೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ ಆ್ಯಂಡ್ ಒಳ್ಳೊಳ್ಳೆ ದೇವಸ್ಥಾನ ಆಗಿರ್ಬೋದು, ಪೂಜೆ ಪುನಸ್ಕಾರಗಳು ಹೇಳಿದ್ದೀರಾ. ಸೊ ಖಂಡಿತ ನಾನು ಫಾಲೋ ಮಾಡ್ತೀನಿ. ನನ್ನ ವ್ಲಾಗಲ್ಲಿ ನೀವು ನೋಡ್ಬೋದು ನಾನು ಯಾವ ರೀತಿ ಅದನ್ನು ಫಾಲೋ ಮಾಡ್ತೀನಿ. ನಿಮಗೂ ಸಹ ಅಪ್ಡೇಟ್ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಕೆಲವೊಂದಷ್ಟು ಕಮೆಂಟ್ಗಳಿಗೆ ನಾನು ರಿಪ್ಲೈ ಮಾಡಿರಲ್ಲ, ಎಲ್ಲೋ ಮಿಸ್ ಆಗಿರುತ್ತೆ, ದಯವಿಟ್ಟು ಕ್ಷಮಿಸಿ, ಓಕೆನಾ? ಆ್ಯಂಡ್ ಇವಾಗ ನಾನು ಕ್ವಿಕ್ಕಾಗಿ ಚಪಾತಿ ಮತ್ತು ದೋಸೆ ಹಿಟ್ಟಿತ್ತು, ಅದಕ್ಕೆ ಮಶ್ರೂಮ್ ಗ್ರೇವಿ ಮಾಡಿಕೊಂಡು ನಾಷ್ಟ ಎಲ್ಲ ಮುಗಿಸ್ಕೊಂಡು ನಾನು ದೇವಸ್ಥಾನಕ್ಕೆ ಹೊರಡ್ತೀನಿ. ನಿಮಗೆಲ್ಲ ಇವತ್ತು ಒಂದು ಒಳ್ಳೆ ದೇವಸ್ಥಾನದ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ನೀವೇ ನನ್ಗೆ ಹೇಳಿರೋದು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ಅಲ್ಲೋಗಿ ಇಲ್ಲೋಗಿ ಅಂತ ಹೇಳಿ. ಫಸ್ಟು ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನದಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಸ್ವಲ್ಪ ನಾನು ಊಟ ತಿಂಡಿ ವಿಷಯದಲ್ಲಿ ಸ್ವಲ್ಪ ಕಮ್ಮಿ ಮಾಡಿದ್ದೀನಲ್ವ, ಹಾಗೆ ಸ್ವಲ್ಪ ನಮ್ಮ ಮನೇಲಿ ಬೈಯಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ರು ನನಗೆ. ಅದೊಂದು ಸ್ವಲ್ಪ ಕಿರಿಕಿರಿ ಆಯಿತು ನನಗೆ. ಡ್ರೆಸ್ ಆದೆ ಎಲ್ಲನೂ ತಿಂಡಿ ಎಲ್ಲ ತಿಂದು ಎಲ್ಲ ಡ್ರೆಸ್ ಮಾಡಿಕೊಂಡೆ, ಬಟ್ ಹೋಗೋದು ಬೇಡ ಅಂತ ನಾನು ತಿರ್ಗಾ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಬಿಟ್ಟೆ. ಬಟ್ ಆದ್ರೂ ಅದೇ ಹೇಳ್ತಾರಲ್ಲ, ಯಾವುದೋ ಒಂದು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಇಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅಡೆತಡೆಗಳು ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ನಾನೇ ಕೋಪ ಮಾಡಿಕೊಂಡು ಮುನಿಸ್ಕೊಂಡು ಕುತ್ಕೊಂಬಿಟ್ಟಿದ್ದೆ ಸುಮ್ಮನೆ. ಬಟ್ ಆದ್ರೂ ನೋಡಿ ಹೆಂಗೆಲ್ಲ ಆಯಿತು, ಹೆಂಗೆಲ್ಲ ಹೋದೆ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು. ಸೊ ಇದು ಒಂದು ಸಣ್ಣದಾಗಿ ಪ್ರಿಪ್ರೇಷನ್ ತೋರಿಸಿದ್ದೀನಿ, ಮಶ್ರೂಮು ನಾನು ಯಾವ ರೀತಿ ಸಿಂಪಲಾಗಿ ಪ್ರಿಪೇರ್ ಮಾಡ್ಕೋತೀನಿ ಅಂತ ಹೇಳಿ. ಆ್ಯಂಡ್ ಚಪಾತಿ ನಾನು ಒಂದು 4 ಚಪಾತಿ ತಿನ್ನೋ ಜಾಗದಲ್ಲಿ 1-2 ಚಪಾತಿಗೆ ಬಂದಿದ್ದೀನಿ. ಸೊ ಹಾಗಾಗಿ ಇನ್ಮೇಲೆ ಸ್ವಲ್ಪ ಫುಡ್ಡಿನ ವಿಷಯವಾಗಿನೂ ನೀವು ನನಗೆ ಡಯಟ್ ಪ್ಲಾನ್ಸ್ನೆಲ್ಲ ಹೇಳಿದರೆ ಖಂಡಿತ ಅದನ್ನು ಕೂಡ ಫಾಲೋ ಮಾಡ್ತೀನಿ. ಆ್ಯಂಡ್ ನೋಡಿ, ಸಿಂಪಲಾಗಿ ನಮ್ಮ ಗಿಡದಲ್ಲೇ ಬಿಟ್ಟಿರುವಂಥ ಹೂವನ್ನೆಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿದರು. ಆಮೇಲೆ ನನಗೆ ಸ್ವಲ್ಪ ಮನ್ಸಿಗೆ ಬೇಜಾರಾಯಿತು, ಭಗವದ್ಗೀತೆನ ಹಾಗೆ ಓದ್ಕೊಳ್ಳೋಣ ಒಂದು 10 ನಿಮಿಷ ಅಟ್ಲೀಸ್ಟು ಅಂತ ಹೇಳಿ. ತುಂಬ ದಿವಸ ಆಗಿತ್ತು, ಸೊ ಭಗವದ್ಗೀತೆನ ಹಾಗೆ ಓದ್ಕೊತಾ ಇದ್ದೆ. ಓದೋ ಟೈಮಲ್ಲಿ ನಾನು ರ್ಯಾಂಡಮ್ ಆಗಿ ಒಂದು ಪೇಜ್ ತೆಗೆಯುವಂಥ ಅಭ್ಯಾಸ ನನಗೆ. ಆವಾಗ ನನಗೆ ಸಿಕ್ಕಿರೋ ಅಂಥ ಒಂದು ಸಿಚುಯೇಷನ್ಗೆ ಒಂದು 3 ಲೈನ್ ಸಿಕ್ತು ನನಗೆ, ಹೇಳ್ತೀನಿ ನೋಡಿ ನಿಮಗೆ. ದೇವತೆಗಳನ್ನು ಪೂಜಿಸುವವರು ದೇವತೆಗಳ ಮಧ್ಯೆ ಹುಟ್ಟುವರು, ಪಿತೃಗಳ ಪೂಜಿಸುವವರು ಪಿತೃಗಳ ಬಳಿಗೆ ಹೋಗುತ್ತಾರೆ, ಭೂತಗಳನ್ನು ಪೂಜಿಸುವವರು ಭೂತಗಳ ಮಧ್ಯೆ ಹುಟ್ಟುವರು, ನನ್ನನ್ನು ಪೂಜಿಸುವವರು ನನ್ನೊಡನೆ ಇರುವರು. ಎಷ್ಟು ಮೀನಿಂಗ್ ಆಗಿತ್ತು, ಮೀನಿಂಗ್ಫುಲ್ ಆಗಿತ್ತು ಈ ಸಾಲುಗಳು ಅಂತಂದ್ರೆ ನನ್ನ ಒಂದು ಸಿಚುಯೇಷನ್ಗೆ ಕರೆಕ್ಟಾಗಿ ಸೂಟ್ ಆಗ್ತಿತ್ತು. ತುಂಬ ಮನಸ್ಸಿಗೆ ತುಂಬ ಸಮಾಧಾನ ಥರ ಆಯಿತು ನನಗೆ. ಸೊ ನೆಕ್ಸ್ಟು ನನ್ನ ಮಗಳು, ನಮ್ಮಪ್ಪ ಎಲ್ಲನೂ ರೆಡಿ ಆದ್ವಿ ದೇವಸ್ಥಾನಕ್ಕೆ ಹೋಗೋಣ ಫೈನಲ್ ಆಗಿ ಅಂತ ಅಂದ್ಬಿಟ್ಟು ಒಂದು ಕಾಲು ಗಂಟೆನೋ ಓದಿದೆ ನಾನು ಭಗವದ್ಗೀತೆನ.
ಸೊ ತಿರ್ಗಾ ರೆಡಿ ಆದ್ವಿ. ನಮ್ಮಪ್ಪ ಆಯ್ತು ಬಾ ಅಮ್ಮ ಹೋಗೋಣ, ನಾನು ಬರ್ತೀನಿ ಅಂತಂದ್ರು. ಫಸ್ಟು ನಾನೊಬ್ಳೇ ಹೋಗೋಣ ಅನ್ಕೊಂಡೆ. ನಮ್ಮಪ್ಪ ಬಾ ಅಂತ ಕರ್ದಿದ್ಕೆ ಇಲ್ಲ ಸ್ವಲ್ಪ ಕೆಲ್ಸ ಐತೆ ಹುಷಾರಾಗಿ ಹೋಗ್ಬಿಟ್ಟು ಬಾ ಅಂದ್ರು. ಅದ್ರ ಮಧ್ಯದಲ್ಲಿ ಸ್ವಲ್ಪ ಕಿರಿಕಿರಿ ಆಯ್ತಲ್ಲ, ಸೊ ನಾನು ಆಯ್ತು ಬಿಡು ಹೋಗಲ್ಲ ಅನ್ಕ ಸುಮ್ನೆ ಆಗ್ಬಿಟ್ಟೆ. ನಮ್ಮ ಅಪ್ಪಂಗ್ ಬೇಜಾರಾಯ್ತು, ಸರಿ ನಡಿ ಹೋಗೋಣ ಅಂತ ಅಂದ್ರು. ಇವಾಗ ಆಲ್ಮೋಸ್ಟ್ 12 ಗಂಟೆ. ನನ್ನ ಮಗಳೂನು ಸಹ ನಾನು ರೆಡಿ ಮಾಡ್ಸಿದೀನಿ ನೋಡಿ, ಅವಳು ರೆಡಿಯಾಗಿ ನಿಂತಿದ್ದಾಳೆ. ಇವಾಗ 3 ಜನನು ಹೋಗೋಣ ಅಂತ. ನಾನು ಆಕ್ಚುಲಿ ಬಸ್ಸಲ್ಲಿ ಹೋಗಿ ಬಂದ್ಬಿಡೋಣ ಅಂತ ಅನ್ಕೊಂಡೆ. ನಮ್ಮಪ್ಪ ಇರು ಬೇಡ, ಗಾಡಿ ತಗೊಂಡೆ ಹೋಗೋಣ ಅಂತ ಅಂದ್ರು. ಸೊ ಅದಕ್ಕೆ ಇವಾಗ ಗಾಡಿ ತಗೊಂಡೆ ಹೋಗ್ತಾ ಇದೀವಿ. ನನ್ ಗಾಡಿ ಇಲ್ಲಿ ಪ್ರತಿಭಾ ಅವರಪ್ಪ ತಗೊಂಡ್ ಹೋಗಿದ್ದಾರೆ. ಸೊ ಅದಕ್ಕೆ ಗಾಡಿಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ ನೋಡಿ. ಆಫ್ಟರ್ ಒಂದು 2 ತಿಂಗಳು ಆದ್ಮೇಲೆ ನಾನು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ಕೊಂತಾ ಇದ್ದೀನಿ. ಬಟ್ ಅದು ಒಂಥರ ಹೋಗೋದೋ ಬೇಡ್ವೋ ಹೋಗೋದೋ ಬೇಡ್ವೋ ಅಂತ ಅನ್ಬಿಟ್ಟು. ಬನ್ನಿ ಇವಾಗ ಹೋಗೋಣ. ದೇವಸ್ಥಾನ ತುಂಬಾ ಚೆನ್ನಾಗಿದೆಯಂತೆ, ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ತೋರಿಸ್ತೀನಿ ಹೆಂಗಿದೆ ಏನು ಅಂತ ಹೇಳ್ಬಿಟ್ಟು.
ಸೊ ಎಲ್ಲರೂ ರೆಡಿ ಆಗ್ಬಿಟ್ಟು ನಿಂತ್ಕೊಂಡಿದೀವಿ ನೋಡಿ. ದೇವ್ರದ್ದು ಹೆಂಗಿದೆ ಅಂತ ಹೇಳ್ಬಿಟ್ಟು ಎಲ್ಲಾರು ಬರ್ಲಿ, ಮನೆಯವರೆಲ್ಲ ಬರ್ಲಿ ಅಂತ.
ಇಲ್ಲಮ್ಮ.
ಹ್ಞೂ ನಡಿ ಹೋಗೋಣ. ಬಿಸಿಲು ಚಿನ್ನಿ.
ಗಾಡಿ ತಗೊಂಡು ಒಂದು 3-4 ಕಿಲೋಮೀಟ್ರ್ ಹೋದ್ವಿ. ಬಟ್ ಬಿಸಿಲಂತೂ ಸಿಕ್ಕಾಪಟ್ಟೆ ಇತ್ತು. ನಮ್ಮ ಅಪ್ಪಂಗೆ ಬೇರೆ ಏಜ್ ಆಗಿತ್ತು, ಚಿನ್ನಿ ಬೇರೆ ಇದ್ಲು ಅಲ್ವಾ. ಸೊ ಹಾಗಾಗಿ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಅಲ್ಲೇ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಒಂದು 10 ಕಿಲೋಮೀಟ್ರ್ ಏನೋ ಇತ್ತು ಮಾಗಡಿ ರೋಡ್ ತಾವರೆಕೆರೆ, ಅಲ್ಲಿ ಸ್ಟಾಪ್ ಕೇಳಬೇಕು ನಾವು. ಹೊನ್ನಗನಹಟ್ಟಿ ಅಂತ ಏನೋ ಬರುತ್ತೆ, ಅಲ್ಲಿ ನಿಲ್ಲಿಸ್ಬಿಟ್ಟು ನಾವು ಆಪೋಸಿಟಲ್ಲೇ ನಮಗೆ ದೇವಸ್ಥಾನಕ್ಕೆ ಹೋಗೋದಿಕ್ಕೆ ಆಟೋಗಳು ಸಿಗುತ್ತೆ. ಒಬ್ರಿಗೆ 20 ರೂಪಾಯಿ ಅಂತ ಅಲ್ಲಿ ಚಾರ್ಜ್ ಮಾಡ್ತಾರೆ ಆಟೋಗೆ.
ಆದ್ರೂ ಸರ್ ಅಲ್ಲ ಸರ್, ರೋಡ್ ಒಂದು ಸರಿಯಾಗಿ ಮಾಡಿಲ್ಲ ಬಿಡಿ.
10 ವರ್ಷ ಆಗಿದ್ಯಾ?
ನೋಡಿ ರೋಡು ಎಷ್ಟು ಜನ ಬರ್ತಾರೆ ಸರ್, ಒಂದು ರೋಡ್ ಇಲ್ಲ ಕರೆಕ್ಟಾಗಿ.
ನಾವು ಗಾಡಿಲಿ ಬಂದು ಕಾಚೋಳ್ಳಿ ಗಾಡಿಗೆ ಹಾಕ್ಬಿಟ್ಟು ಆಮೇಲೆ ಬಸ್ಸಲ್ಲಿ ಬಂದಿದ್ದು ಫಸ್ಟ್. ಯೂಟ್ಯೂಬ್ ಹಾಕೋಕೆ.
ನಾನಿವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಆ ಮರದ ಹತ್ರ ಇದೆಯಲ್ಲ ಅದು ಜಾಗ ಬಂದು ಅಲ್ಲಿ ಬೆಟ್ಟ ಗುಡ್ಡ ಎಲ್ಲ ಇದೆ. ಒಂದ್ ಹಳೇ ಮನೆ ಇದೆ ಅಲ್ಲಿ. ಆಟೋದವ್ರು ಹೇಳಿದ್ರು ಅದು ರಾಜ್ಕುಮಾರ್ ಅವ್ರದ್ದು ಹಳೇ ಫಿಲಂ ಶೂಟಿಂಗ್ ಅಲ್ಲಿ ನಡೆದಿತ್ತು, ದೂರದ ಬೆಟ್ಟನೋ ಏನೋ ಹೇಳಿದ್ರು ಫಿಲಂ ಹೆಸರು. ನಿಮ್ಗೆ ಯಾರಿಗಾರು ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿತ್ತು ಅಲ್ಲಿ ಸುತ್ತಮುತ್ತಲು ಜಾಗ ಎಲ್ಲ ತೋಟಗಳು ಆ ರೀತಿ ಇತ್ತು. ಬಟ್ ರೋಡ್ ಅಂತೂ ಸಿಕ್ಕಾಪಟ್ಟೆ ಹಾಳಾಗಿತ್ತು. ಮುಂದೆ ಯಾವುದು ದೊಡ್ಡ ದೊಡ್ಡ ವೆಹಿಕಲ್ ಹೋಗೋ ತರ ಅಂತೂ ಇರ್ಲಿಲ್ಲ.
ಈ ದೇವಸ್ಥಾನ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು?
ಆ ಕಡೆ ಈ ಕಡೆ ಎಲ್ಲ ರೋಡೆಲ್ಲ ಅಗದ್ಬಿಟ್ಟಿದ್ರು. ಆಟೋ ಒಂದು ಬೈಕ್ ಆ ಥರ ಎಲ್ಲ ಹೋಗ್ಬೋದಿತ್ತು.
10 ವರ್ಷ.
ಸೊ ಇದು ಒಂದು ರೂಟು ನನಗೆ ಗೊತ್ತಿತ್ತು, ಮಾಗಡಿ ರೋಡ್ ರೂಟ್ ಒಂದು ಗೊತ್ತಿತ್ತು. ನಾನು ಕೂಡ ಫಸ್ಟ್ ಟೈಮ್ ಅಲ್ವಾ ಬಂದಿದ್ದು.
ನಾವು ನಡ್ಕೊಂಡಂತೂ ಬರಕ್ಕಾಗ್ತಿರ್ಲಿಲ್ಲ ಇಲ್ಲಿ, ಆಗಲ್ಲ.
ಸೊ ಹಂಗಾಗಿ ಈ ದೇವಸ್ಥಾನ 10 ವರ್ಷ ಆಯ್ತಂತೆ ಸ್ಟಾರ್ಟ್ ಆಗಿ. ಬೆಳಗ್ಗೆಯಿಂದ ರಾತ್ರಿವರೆಗೂ ಇರುತ್ತೆ ದೇವಸ್ಥಾನ, ಅಂತೂ ಮುಚ್ಚೋದೇ ಇಲ್ಲ ಅಂತ ಹೇಳಿದ್ರು. ಸೊ ಫೈನಲಿ ನಾವು ದೇವಸ್ಥಾನ ರೀಚ್ ಆದ್ವಿ. ನೋಡಿ ಸುತ್ತಮುತ್ತಲು ಈ ತರ ಇದೆ. ಊರು ಒಳಗಡೆ ಇದು ದೇವಸ್ಥಾನ. ಅಲ್ಲೇ ನಮ್ಗೆ ಹಣ್ಣು ಕಾಯಿ ಹೂವು ಪ್ರತಿಯೊಂದು ಅಲ್ಲೇ ಸಿಗುತ್ತೆ ನಮ್ಗೆ. ಬೇಕಿದ್ರೆ ನಾವು ಮನೆಯಿಂದನೂ ತಗೊಂಡ್ ಹೋಗ್ಬೋದು. ಫಸ್ಟ್ ಟೈಮು ನಾನು ಹೋಗಿದ್ದು. ಸೊ ನಾನು ಕೂಡ ಅಲ್ಲಿ ಎಲ್ಲಾ ಕಡೆ ವಿಚಾರಿಸ್ತಾ ಇದ್ದೆ. ಅಲ್ಲಿ ಎಲ್ಲಾರು ಬಂದಿದ್ರಲ್ವ, ಸೊ ಅವ್ರನ್ನೆಲ್ಲ ನಾನು ಮಾತಾಡಿಸ್ತಾ ಇದ್ದೆ. ಇಲ್ಲಿ ನೋಡಿ ತುಳಸಿ ಕಟ್ಟೆ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂಡ್ ಕಾಲ್ ತೊಳ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಈ ಕಡೆ ರೈಟ್ ಸೈಡಲ್ಲಿ ನಮ್ಗೆ ಸಿಗುತ್ತೆ. ಕೈ ಕಾಲೆಲ್ಲ ತೊಳ್ಕೊಂಡು ಒಳಗಡೆ ಹೋಗ್ಬೋದು. ಅಂಡ್ ಹಂಗೆ ಮುಂದೆ ತೋರಿಸ್ತೀನಿ ಬನ್ನಿ. ಈ ರೀತಿ ನಮ್ಗೆ ಏನಾದ್ರೂ ಗೊತ್ತಾಗಿಲ್ಲ ಅಂತಂದ್ರೆ ಅಲ್ಲಿ ಈ ತರ ಪೋಸ್ಟರ್ಸ್ಗಳು ಎಲ್ಲ ಹಾಕಿರ್ತಾರೆ. ಫಸ್ಟು ದೇವಸ್ಥಾನದ ಒಳಗಡೆ ಹೋಗಿದ ತಕ್ಷಣ ಪ್ರತಿಯೊಂದು ಸ್ಟಡಿ ಮಾಡಿ, ಇದು ಶ್ರೀ ಕ್ಷೇತ್ರ ಹೊನ್ನವ್ವ ಮಂತ್ರಾಲಯ ಮಂದಿರ ಅಂತ ಹೇಳ್ಬಿಟ್ಟು ತುಂಬಾ ತುಂಬಾ ಫೇಮಸ್ಸು, ತುಂಬಾ ಪವಾಡಗಳು ನಡೆದಿದೆ ಅಂತ ಅಲ್ಲಿ ಬಂದಿರೋರು ಒಂದ್ ನಾಲ್ಕೈದು ಜನ ನಾನು ವಿಚಾರಿಸ್ದೆ. ಇನ್ಫ್ಯಾಕ್ಟ್ ನನಗೆ ಒಳಗಡೆ ಹೋಗ್ತಾ ಇದ್ದಂಗೆನೆ ಒಂಥರ ಖುಷಿ ಆಗೋಯ್ತು ನನಗೆ. ಮೈಂಡಲ್ಲಿ ಇದ್ದಿದ್ದು ಗದ್ದಲ ಗೊಂದಲ ಎಲ್ಲ ಒಂಥರ ಮಾಯ ಆದಂಗೆ ಆಗೋಯ್ತು ದೇವ್ರನ್ನ ನೋಡಿದ ತಕ್ಷಣ. ಕಂಪ್ಲೀಟ್ ದೇವಸ್ಥಾನ ನಿಮ್ಗೆ ಒಂದ್ಸಲಿ ತೋರಿಸ್ತೀನಿ. ಇಲ್ಲಿ ಗುರುಗಳ ಹತ್ರ ಹೋಗಿ ವಿಡಿಯೋಗೆ ಪರ್ಮಿಷನ್ ತಗೊಂಡು ವಿಡಿಯೋ ಮಾಡ್ಬೇಕಂತೆ. ಸೊ ಹಂಗಾಗಿ ಅಂಡ್ ಇಲ್ಲಿ ಕಾಯಿ ಕಟ್ತಾರೆ ಅನ್ನೋದು ಸಹ ನನಗೆ ಗೊತ್ತಿರ್ಲಿಲ್ಲ. ಅಂಡ್ ಹೋಮ ಕೂಡ ಮಾಡಿದ್ರು. ಒಂಥರ ಸ್ಪೆಷಲ್ ದಿವಸನೇ ಹೋದೆ ಅಂತ ಅನ್ನಿಸ್ತು ನನಗೆ. ಗುರುವಾರ ರಾಯರ್ದು ಬರ್ತಡೇ ಆಗಿತ್ತು. ಸೊ ನಾನು ಇವತ್ತು ಹೋದೆ ಶುಕ್ರವಾರ. ನೋಡಿ ಕಂಪ್ಲೀಟ್ ಕಾಯಿ ಕಟ್ಟಿದ್ದಾರೆ. ಕಾಯಿ ಕಟ್ಟೋ ವಿಶೇಷತೆ ಏನು ಅಂತಂದ್ರೆ, ನಾವು ಫಸ್ಟು ದೇವಸ್ಥಾನ ಎಂಟರ್ ಆಗ್ಬೇಕು, ದೇವಸ್ಥಾನ ಸುತ್ತಲೂ ಒಂದು ರೌಂಡ್ ಹೊಡಿಬೇಕು, ಗುರುಗಳ ಹತ್ರ ಹೋಗ್ಬೇಕು. ಅಲ್ಲಿ ಕೌಂಟರ್ ಇರುತ್ತೆ, ಅಲ್ಲಿ ಹೋಗಿ ನಾವು ಹೇಳ್ಬೇಕು ನಮ್ಮ ಸಮಸ್ಯೆ ಏನು ಅಂತ. ಅವರು ಅದು ಪ್ರಕಾರವಾಗಿ ನಮ್ಗೆ ಎಷ್ಟು ವಾರ ಕಟ್ಟಬೇಕು, ಹೇಗ್ ಕಟ್ಟಬೇಕು ಅಂತೆಲ್ಲ ಹೇಳಿ ಕಾಯಿ ಕೊಡ್ತಾರೆ. ಕಾಯಿ ಬೆಲೆ ಬಂದು 750 ರೂಪಾಯಿ ಅಂತ ಹೇಳಿದ್ರು. ಈ ಕಡಲೆಕಾಳು ಏನಕ್ಕೆ ಅಂತಂದ್ರೆ ನಮ್ಗೆ 9 ಸುತ್ತು, 10 ಸುತ್ತು, 15 ಸುತ್ತು ಸುತ್ತಬಿಟ್ಟು ಕಾಯಿ ಕಟ್ಟಿ ಅಂತ ಹೇಳಿರ್ತಾರೆ. ಸುತ್ತುಗಳು ಮಿಸ್ ಆಗ್ಬಾರ್ದು ಅಂತ ಹೇಳಿ ಅಷ್ಟು ಕಾಳುಗಳನ್ನ ಕೈಲಿ ಇಟ್ಕೊಂಡು ಒಂದ್ ಸುತ್ತು ಸುತ್ತಾಗಿದ ತಕ್ಷಣ ಒಂದೊಂದೇ ಕಾಳನ್ನ ಅದ್ರಲ್ಲಿ ಹಾಕ್ತಾ ಬಂದ್ರೆ ನಮ್ಗೆ ಲೆಕ್ಕ ಸಿಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲಿ ಲಕ್ಷಾಂತರ ಕಾಯಿಗಳಿದಾವೆ ಇಲ್ಲಿ. ನನ್ ನಿಜಕ್ಕೂ ನನ್ಗೊಂಥರ ಆಶ್ಚರ್ಯನೇ ಆಗೋಯ್ತು, ಈ ರೀತಿ ಇದೆ ಅಂತ ನನ್ಗೆ ಖಂಡಿತ ಗೊತ್ತಿರ್ಲಿಲ್ಲ. ಅಂಡ್ ಇಲ್ಲಿ ಕಾಯಿ ಕಟ್ಟೋದು ಅಲ್ದೇನೆ ಇಲ್ಲಿ ಒಂದು ದೀಪ ಹಚ್ಚೋದು ಒಂದು ವಾಡಿಕೆ ಇದೆ. ಇಲ್ಲಿ ನಮ್ಮ ಸಮಸ್ಯೆಗೆ ಅಥವಾ ಯಾವ ವಾರ ಬರ್ಬೇಕು, ಯಾವ ಟೈಮಿಂಗ್ಸ್ ಬರ್ಬೇಕು, ಪ್ರತಿಯೊಂದು ನೀವು ಇಲ್ಲಿಗೆ ಬಂದೇನೆ ಪ್ರತಿಯೊಂದು ನೀವು ಸ್ವಾಮೀಜಿನ ಗುರುಗಳನ್ನ ಕೇಳ್ಕೊಂಡು ನೀವು ಕಟ್ಟೋ ಅಂಥದ್ದು ಇಲ್ಲಿ. ಅಂಡ್ ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಲಕ್ಷಾಂತರ ಜನ ಬಂದು ಕಟ್ಟಿದ್ದಾರೆ. ಮತ್ತೆ ಇಲ್ಲಿ ಲೆಫ್ಟ್ ಸೈಡ್ ಬಂದ್ರೆ ನಿಮ್ಗೆ ಇಲ್ಲೇನೆ ದೀಪಗಳು ಎಲ್ಲಾನು ಇಲ್ಲೇ ಸಿಗುತ್ತೆ. ಅಲ್ಲಿ ಬೆಲೆಗಳಿರುತ್ತೆ, ಇಂತಿಂತದಕ್ಕೆ ಇಷ್ಟಿಷ್ಟು, ಮತ್ತೆ ಈ ತರ ಸೇವೆಗಳಿಗೆ ಇಷ್ಟಿಷ್ಟು ಅಂತೆಲ್ಲ ಇರುತ್ತೆ. ನೋಡಿ ಇಲ್ಲಿ ಹಯಗ್ರೀವದು ಕಾಮಧೇನುದು ಆರತಿ ಮಾಡ್ತಿರ್ಬೇಕಾದ್ರೆ ಆರತಿ ಒಂದು ಬೆಂಕಿಯಲ್ಲಿ ಬಂದಿರುವಂತದ್ದು ಹಾಕಿದ್ದಾರೆ ಅಲ್ಲಿ ಪೋಸ್ಟರು. ಮತ್ತೆ ಯುಗಾದಿಲಿ ಸ್ಪೆಷಲ್ ಸೇವೆ ಇದೆ ಅಂತೆ, ಅಲ್ಲಿ ಪೂಜೆ ಇದೆಯಂತೆ. ಯಾರಿಗಾರು ಹೋಗೋ ಇಂಟ್ರೆಸ್ಟ್ ಇದ್ರೆ ಖಂಡಿತ ಭೇಟಿ ಮಾಡಿ. ಇನ್ನ ಸ್ವಲ್ಪ ಮುಂದೆ ಬಂದ್ರೆ ನೋಡಿ ಇಲ್ಲಿ ಬಂದು ನಂಗೆ ಸಿಕ್ಕಾಪಟ್ಟೆ ಒಂಥರ ಏನಪ್ಪಾ ಇದು ಅಂತ ಆಶ್ಚರ್ಯನೇ ಆಗೋಯ್ತು. ಆ ಕಾಯಿ ಮೇಲೆ ನಮ್ಮ ಹೆಸರು, ನಮ್ಮ ದಿನಾಂಕ ಯಾವತ್ ಕಟ್ಟಿದ್ದು ಮತ್ತೆ ಏನ್ ಸೇವೆ ಅಂತ ಪ್ರತಿಯೊಂದೂ ಅಲ್ಲಿ ಇರುತ್ತಂತೆ. ಕಾಯಿ ಒಂದ್ಸಲಿ ಈಸ್ಕೊಂಡು ನಾವಲ್ಲಿ ಕಟ್ಟಿ ಮುಂದಿನ ವಾರ ಬಿಟ್ಟು ಬಂದು ತಿರ್ಗಾ ಅದೇ ಕಾಯಿ ತಗೊಂಡು ನಾವು ಎಷ್ಟು ಸುತ್ತು ಹೇಳಿರ್ತಾರೆ ನಮ್ಗೆ ಅಷ್ಟು ಸುತ್ತು ಸುತ್ತಿ ತಿರ್ಗಾ ಹೋಗಿ ನಾವು ಅಲ್ಲೇ ಕಟ್ಟಬೇಕಂತೆ. ನನಗೆ ಒಂದಿಬ್ರು ಇದೇ ತರಾನೇ ಹೇಳಿದ್ರು, ಒಂದೇ ಟೈಮ್ ಪೇ ಮಾಡೋದು ಅಂತ ಹೇಳಿದ್ರು ನನಗೆ. ಸೊ ನೀವು ಕಂಪ್ಲೀಟ್ ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ ನೀವು ದೇವಸ್ಥಾನಕ್ಕೆ ಹೋಗಿನೇ ವಿಸಿಟ್ ಮಾಡ್ಬೇಕು. ಇಲ್ಲಿ ಒಂದ್ ಇಬ್ರು ಮೂರ್ ಜನ ಕಾಯಿ ಕಟ್ತಾ ಇದ್ರು, ತುಂಬಾ ಜನ ಈ ಆರತಿ ಎಲ್ಲ ಮಾಡ್ತಾ ಇದ್ರು ದೇವ್ರಿಗೆ. ಸೊ ನೋಡಿ ಇಲ್ಲಿ ನೋಡ್ತಾ ಇರ್ಬೋದು ನೀವಿಲ್ಲಿ ಈ ರೀತಿ ಕಟ್ತಾ ಇದ್ರು. ನಾನು ಸಹ ಸ್ವಲ್ಪ ವಿಚಾರಿಸಿ ನೋಡಿ ಮಾಡಿ ಕಾಯಿ ಕಟ್ಟೋದಾಗಿರ್ಬೋದು, ದೀಪಾರಾಧನೆ ಮಾಡೋದಾಗಿರ್ಬೋದು ಅಂತೆಲ್ಲ ವಿಚಾರಿಸ್ತಾ ಇದ್ದೆ ನಾನು ಸಹ. ಇಷ್ಟು ವಾರ ಹೋಗ್ಲೇಬೇಕು ಅಂತ ಇರುತ್ತಂತೆ. ನೋಡಿ ಇಲ್ಲಿ ಈ ರೀತಿ ಬರೀತಾರೆ, ಕಾಯಿ ಮೇಲೆ ಬರೀತಾರೆ. ಸಪೋಸ್ ನಮ್ಗೆ ಪ್ರತಿ ವಾರನೂ ದೇವಸ್ಥಾನಕ್ಕೆ ಹೋಗೋದಿಕ್ಕೆ ಅನುಕೂಲ ಆಗಲ್ಲ, ಇಲ್ಲ ದೂರ ದೂರಿಂದ ಬರೋರಾದ್ರೆ ಅಲ್ಲಿ ಏನ್ ಮಾಡ್ತಾರಂತೆ, ಕಾಯಿನ ಮನೆಗ್ ತಗೊಂಡೋಗಿ ಇಷ್ಟು ವಾರ ಮನೇಲಿಟ್ಟು ಪೂಜೆ ಮಾಡಿ ವಾರ ಆದ್ಮೇಲೆ ಹೋಮ ಮಾಡಿ ಕಾಯಿನ ಬಿಚ್ಚಿ ಏನೋ ಮಾಡಿಸ್ತಾರಂತೆ. ಅದನ್ನೂ ಸಹ ನಿಮ್ಮ ಒಂದು ಯಾವ ರೀತಿ ಹೆಲ್ತ್ ಬಗ್ಗೆ ಆಗಿರ್ಬೋದು, ಆಮೇಲೆ ಎಜುಕೇಶನ್ ಆ ಥರನೇ ಅವ್ರು ಹೇಳುವಂಥದ್ದು. ಸೊ ಕಂಪ್ಲೀಟ್ ನನಗೆ ವಿಚಾರ ಗೊತ್ತಿಲ್ಲದೆ ಇರೋದ್ರಿಂದ ನೀವೇ ಹೋಗಿ ನಿಮ್ಮ ವೈಯಕ್ತಿಕ ಏನಿದೆ ಅಲ್ಲಿ ಹೇಳಿ ಮಾಡಿಸುವಂಥದ್ದು. ಇಲ್ಲಿ ತೈಲ ಸ್ನಾನ ಅಂತಾನು ಯುಗಾದಿಗೆ ಮಾಡ್ತಾರೆ. ಅಲ್ಲಿ 301 ರೂಪಾಯಿ ಏನೋ ಸೇವಾ ದರ ಬರ್ದಿದ್ರು ನೋಡಿ. ಇವಾಗ ಫೈನಲ್ ಆಗಿ ನಮ್ಮ ದೇವ್ರ ಹತ್ರ ಬಂದು ತೋರಿಸ್ತೀನಿ. ಇಲ್ಲಿ 3 ದೇವ್ರು ನೆಲೆಸಿದೆ, ಲಕ್ಷ್ಮೀ ವೆಂಕಟೇಶ್ವರ, ಲಕ್ಷ್ಮೀ ನರಸಿಂಹಸ್ವಾಮಿ ಅಂಡ್ ಪಂಚಮುಖಿ ಆಂಜನೇಯ ಸ್ವಾಮಿ ಜೊತೆಗೆ ರಾಘವೇಂದ್ರ ಸ್ವಾಮಿ ನೆಲೆಸಿರುವಂಥದ್ದು. ಝೂಮ್ ಹಾಕಿ ತೋರಿಸ್ತೀನಿ ನೋಡಿ ದೇವ್ರು ಹೆಂಗಿದೆ ಅಂತ ಹೇಳ್ಬಿಟ್ಟು. ನನ್ಗೆ ರೋಮಾಂಚನ ಆಯ್ತು ದೇವ್ರನ್ನ ನೋಡಿ. ಇಷ್ಟು ದಿವಸ ನಾನು 2-2.5 ತಿಂಗಳಿಂದ ದೇವ್ರನ್ನ ನೋಡೋದಿಕ್ಕೆ ಹೋಗಿರ್ಲಿಲ್ಲ. ಬಟ್ ಒಂದು ಕಾರಣ ಇಟ್ಟು ನನ್ನ ದೇವ್ರು ಕರ್ಸ್ಕೊಂಡ್ರು ಅಂತ ಹೇಳಿ ತುಂಬಾನೇ ಖುಷಿ ಆಯ್ತು ನನಗೆ. ಒಂದು 10 ನಿಮಿಷ ನಿಂತ್ಕೊಂಡು ದೇವ್ರನ್ನ ನೋಡ್ದೆ ನಾನು. ನೀವು ಸಹ ದೇವಸ್ಥಾನಕ್ಕೆ ಖಂಡಿತ ಭೇಟಿ ಮಾಡಿ. ಅಂಡ್ ನೋಡಿ, ಇಲ್ಲಿ ಕಾಯಿ ಕಟ್ಟುವ ಸಂಕಲ್ಪ ಸೇವಾ ಸಮಯನೂ ಸಹ ನಿಮಗೆ ನಾನು ತೋರಿಸಿದ್ದೀನಿ. ಬೆಳಗ್ಗೆ 7 ಗಂಟೆಯಿಂದ 12:30, ತಿರ್ಗಾ ಸಂಜೆ 5 ಗಂಟೆಯಿಂದ 7 ಗಂಟೆ. ಪ್ರತಿ ದಿವಸ ಎನಿ ಟೈಮ್ ನೀವು ಹೋಗಿ ದೇವಸ್ಥಾನ ಓಪನ್ ಇರುತ್ತೆ. ಬಟ್ ಕಾಯಿ ಕಟ್ಟಬೇಕು, ಏನಾದರೂ ಸೇವೆ ಮಾಡಿಸ್ಬೇಕು ಅಂತಂದ್ರೆ ನೀವು ಡೈರೆಕ್ಟ್ ಅಲ್ಲೇ ಹೋಗಿ ವಿಸಿಟ್ ಮಾಡಿ ತಿಳ್ಕೊಬೇಕು. ಇಲ್ಲಿ ಯಾವುದೋ TV channel ಅವ್ರು ಬಂದು ಸಹ ಇಂಟರ್ವ್ಯೂ ಮಾಡ್ತಾ ಇದ್ರು. ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಓಡಾಡ್ತಿದೆ. ಅಂಡ್ ಅಲ್ಲಿ ಪ್ರಸಾದನೂ ಸಹ ಅವೈಲಬಲ್ ಇತ್ತು ನಮ್ಗೆ. ನಾವೇ ಸೆಲ್ಫ್ ಸರ್ವಿಸ್ ಆಗು ಸಹ ಬಡಿಸ್ಕೊಳ್ಬೋದು. ಅಲ್ಲಿ ಯಾರು ಅವೈಲಬಲ್ ಇರಲಿಲ್ಲ. ಸೊ ಹಂಗಾಗಿ ನಾವೇ ಬಡಿಸ್ಕೊಂಡು ನಾವೇ ತಿಂದ್ವಿ. ಪೊಂಗಲು ತುಂಬಾ ಅದ್ಭುತವಾಗಿತ್ತು. ಅಂಡ್ ನೋಡಿ, ಹಾಗೆ ಸುತ್ತಮುತ್ತ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಇದೆ ವಾತಾವರಣ ಅಂತ. ತುಂಬಾ ಪ್ರಶಾಂತವಾಗಿತ್ತು. ಸುಮಾರು ಒಂದು 2 ಅವರು ನಾವು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು, ಅಷ್ಟು ಪೀಸ್ಫುಲ್ ಆಗಿತ್ತು. ನನ್ಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನಾನು ಒಬ್ಳೇ ಹೋಗೋಣ ಅಂತ ಇದ್ದೆ, ಬಟ್ ದೇವ್ರು ನನ್ನ ಮಗಳು ನಮ್ಮ ಅಪ್ಪನೂ ಕರ್ಸ್ಕೊಂತು ಬನ್ನಿ ಅಂತ.
ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿತ್ತು ದೇವಸ್ಥಾನ ಅಂತ. ನಾನು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು, ತುಂಬಾನೇ ಪಾಸಿಟಿವ್ ಆಯ್ತು. ನನ್ನ ಸಬ್ಸ್ಕ್ರೈಬರ್ಸು ಕೂಡ ನನಗೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನಿಮಗೆ ಪಾಸಿಟಿವ್ ಆಗುತ್ತೆ, ಯೋಚನೆ ಮಾಡಬೇಡಿ ಅಂತೆಲ್ಲ ಸಜೆಸ್ಟ್ ಮಾಡಿದ್ರಿ. ಸೊ ಹಂಗಾಗಿ ನಾನಿವತ್ತು ನಿಮ್ಮ ಒಂದು ಒತ್ತಾಯ ಮತ್ತೆ ನಿಮ್ಮ ಒಂದು ಇಷ್ಟು ಕನ್ಸನ್ನಿಗೆ ನಾನು ಇವತ್ತು ದೇವಸ್ಥಾನಕ್ಕೆ ಬಂದಿದ್ದೀನಿ. ಆಲ್ಮೋಸ್ಟ್ 2-2.5 ತಿಂಗಳಾಗೋಗಿತ್ತು ನಾನು ದೇವಸ್ಥಾನಗಳಿಗೆಲ್ಲ ವಿಸಿಟ್ ಮಾಡಿ. ಇದು ತುಂಬಾನೇ ತುಂಬಾನೇ ಚೆನ್ನಾಗಿದೆ, ನಂಗೆ ತುಂಬಾ ಖುಷಿ ಆಯ್ತು. ಸೊ ನಿಮ್ಗೂ ಕೂಡ ದರ್ಶನ ಮಾಡಿಸಿದೀನಿ ದೇವ್ರನ್ನ. ನಾನು ಪ್ರತಿಯೊಂದು ಅಡ್ರೆಸ್ ಡೀಟೇಲ್ಸ್ ಪ್ರತಿಯೊಂದು ನಾನು ಶೇರ್ ಮಾಡ್ತೀನಿ ನಿಮ್ಗೆ, ನೋಡ್ಬೋದು ನೀವು. So thank you so much. ಇವಾಗ ಮನೆ ಕಡೆ ಹೋಗ್ತಾ ಇದೀವಿ.
ವಾಪಸ್ ಹೋಗ್ಬೇಕಂದ್ರೆ ಅಲ್ಲೇ ನಮ್ಗೆ ತಿರ್ಗಾ ಶೇರ್ ಆಟೋಗಳು ಸಿಗುತ್ತೆ, 20 ರುಪೀಸ್ ಹಂಗೆ ಬಸ್ ಸ್ಟ್ಯಾಂಡ್ವರೆಗೂ ಬಿಡ್ತಾರೆ. ಅಲ್ಲಿಂದ ತಿರ್ಗಾ ಗಾಡಿ ಎತ್ಕೊಂಡು ನಾವು ಮನೆ ಕಡೆ ಹೋದ್ವಿ. ಆ್ಯಂಡ್ ದಾರಿ ಮಧ್ಯದಲ್ಲಿ ನಮ್ಗೆ ಆಬ್ವಿಯಸ್ ಆಗಿ ಬಿಸಿಲು ಟೈಮು ಅಂತಂದ್ರೆ ಐಸ್ ಕ್ರೀಮ್ ತಿನ್ಬೇಕು ಅಂತ ಅನ್ಸೇ ಅನ್ಸುತ್ತೆ. ನನ್ನ ಮಗಳಂತೂ ಬಿಡಲ್ಲ, ನಾನು ಎಷ್ಟು ಅವಾಯ್ಡ್ ಮಾಡ್ತಾ ಇದ್ದೀನಿ ಐಸ್ ಕ್ರೀಮ್ ಕೊಡಬಾರ್ದು ಅಂತ ಹೇಳಿ. ಸೊ ಐಸ್ ಕ್ರೀಮ್ ತಿನ್ಕೊಂಡು ಮನೆಗೆ ಹೋದ್ವಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you so much.